ಇಳಿಬೇಡ ಇಳಿಬೇಡ, ಈ ರೌಡಿಸಂಗೆ ಇಳಿಬೇಡ. ಇಳಿದವರಿಗೆಲ್ಲ ಬಿಟ್ಟಿದ್ದೀನಿ ಅಂತ ಎಲ್ಲೂ ಬಾಯಿ ಬೇಡ. ಬಿಟ್ಟು ಶಿಕ್ಷೆ ಬಿಟ್ಟು ಶಿಕ್ಷೆ ಬೀದಿಯೆಲ್ಲ ಆಗೈತಿ ಹೊರದಾಕ್ಬಿಡ್ತಾರೆ, ಬೀದಿಯೆಲ್ಲ ಆಗೈತಿ ಹೊರದಾಕ್ಬಿಡ್ತಾರೆ. ಈ ಮೋಸ ವಂಚನೆ ಕಂಡು ತೊಡಗಿಸು ರೀತಿಯಲ್ಲಿ ದೇಶವ ಸಾಗಿಸು ತೊಡಗಿಸುವ ಬಾಬಾ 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 ಬಾಬಾ.
ಈ ಸರ್ವಾಧಿಕಾರಕ್ಕೆ ಒಬ್ಬನೇ ಒಡೆಯ. ನನ್ನವರೆಂದವರನ್ನು ಒಬ್ಬರನ್ನು ಬದುಕಲು ಬಿಟ್ಟಿಲ್ಲ. ಆ ರಾಯ ಈ ಚದುರಂಗ ಆಟದಲ್ಲಿ ರಾಜಾರೋಷವಾಗಿ ಮೆರೆಯಬೇಕೆಂದಿರುವ ಈ ಅಂಕಣದ ಒಡನದಾರಿಗೆ ಕಾಡಾಣಿಯಂತೆ ಅಡ್ಡಯಿಸಿ ನನ್ನ ತಮ್ಮನನ್ನು ಕೊಲೆ ಮಾಡಿ ನನ್ನನ್ನು ಕಣ್ಣು ಕಿತ್ತಂತೆ ಆಯ್ತಲೇ. ರಾಯ, ಹಂತ ಹಂತವಾಗಿ ನನ್ನ ಸಿರಿಮಂತಿಕೆಯನ್ನು ತೊಳೆದು ಮೇಲೆ ಬರಬೇಕೆನ್ನುವುದು ಇನ್ನು ನಿನ್ನನ್ನು ನಾನು ಜಿನ್ನು ಜೀವಂತವಾಗಿ ಬಿಡುತ್ತೇನೆಂದು ತಿಳಿದಿರುವೇನೆ. ಇವತ್ತು ಈ ಭೂಮಿ ಮೇಲೆ ನೀನಿರ್ಬೇಕು ಒಂದು, ಇಲ್ಲ ಈ ಅಂಕಣಗೌಡ ಇರಬೇಕು ಒಂದು. ಬರುವೆ ರಾಯ, ನಿನ್ನನ್ನು ಕೊಲೆ ಮಾಡಲು ಬರುವೆ.
ನಿಂತ್ಕೊ ಮಾವ.
ಯಾಕೆ ರಜನಿ? ಹೆಣ ತುಳಿದು ಸರಪನಂತೆ ಕಚ್ಚಿ ತಿನ್ನಲು ಹೊಂಟವನು ಅಡ್ಡ ಹಾಕಿ ನಿಂದಿರಿಸುವೇನೆ ಯಾಕೆ?
ಯಾಕ್ ಮಾವ ಸೇಡು ಸೇಡು ಅಂತ ಇತ್ತೊಂದು ಜೀವನನ ಹಾಳು ಮಾಡ್ಕೋತೀಯ ನೀನು? ತೆಗೆದುಕೋ ಮಾಮ ನನ್ನ ಮದ್ವೆ ಇನ್ವಿಟೇಷನ್ ಕಾರ್ಡ್ ಅನ್ನ.
ಮದುವೆ ಇನ್ವಿಟೇಷನ್ ಕಾರ್ಡ ಯಾರು ರಜನಿ?
ಮತ್ಯಾರ್ದು ಮಾವ? ನನ್ನ ಮದ್ವೆ ಇನ್ವಿಟೇಷನ್ ಕಾರ್ಡ್.
ನಿನ್ನ ಮದುವೆನ? ಅವನೇ ಅವನೇ ಈ ಮೂವತ್ಮೂರು ಹಳ್ಳಿಗೆ ಅಧಿಪತಿ ಆಗಿರುವ ನಾನು ನಾನಿರುವಾಗ ನಿನ್ನ ಕೊರಳಿಗೆ ತಾಳಿ ಕಟ್ಟವನು ಅವನೇ ಅವನೇ
ಅವನೇ ಗಂಡುಗಲಿ ಪುಂಡ ಹುಲಿ, ನಿಮ್ಮಂತ ಶ್ರೀಮಂತರಿಗೆ ಸಿಂಹ ಸ್ವಪ್ನವಾಗಿ ಎದೆ ತಟ್ಟಿ ನಿಲ್ಲುವ ನನ್ನ ರಾಯ.
ರಾಯ. ಏನಂದ್ರೆ ಅಯೋಗ್ಯ ಹೆಣ್ಣು, ನನ್ನ ವೈರಿಯಾದ ಆ ಬಡವಿಕಾರಿ ರಾಯಣ್ಣನನ್ನು ನೀನು ಮದುವೆಯಾಗುತ್ತೀಯಾ ಎಂದು ನಿನ್ನನ್ನು ಸೊಟ್ಟ ಹಾಕಿ ಬಿಡುತ್ತೇನೆ.
ನನ್ನ ಮೇಲೆ ಕೈ ಮಾಡುವ ಅಧಿಕಾರ ನಿನಗಿಲ್ಲ ಮಾವಯ್ಯ. ಯಾಕಂದ್ರೆ ನಮ್ಮ ಸರ್ವ ಆಸ್ತಿಗೆ ನೀ ರಾಜನಾಗಿ ನನ್ನ ತಂದೆ ತಾಯಿಗಳನ್ನ ಮೋಸದಿಂದ ಕೊಲೆ ಮಾಡಿ ಈ ಆಸ್ತಿಗೆ ರಾಜನಾಗಿ ಮೆರ್ತಾ ಇದೆಯಲ್ಲ, ಇನ್ನು ಮುಂದೆ ಈ ಆಸ್ತಿ ನನ್ನ ಕೈ ಇಡುವ ರಾಜನಿಗೆ ಸೇರೋದಂತೂ ಗ್ಯಾರಂಟಿ.
ಗ್ಯಾರಂಟಿ. ಆ ತಿಪ್ಪ ತಿರುಕು ರಾಯಣ್ಣ ಈ ರಾಜ ಮನೆತನದ ರಜನಿಯ ಗಂಡ. ಲೇ ಬಣ್ಣ ಹಣ್ಣು, ನಿನ್ನನ್ನು ಮುದ್ದಾಗಿ ಬೆಳೆಸಿ ನನ್ನ ತಮ್ಮನೊಡನೆ ನಿನ್ನ ಮದುವೆ ಮಾಡಬೇಕೆಂದು ಅನಿಸಿಕೊಂಡಿದ್ದೆ. ಈ ಸರ್ವ ಆಸ್ತಿಗೆಲ್ಲ ನಾನು ಒಡೆಯಾಗಬೇಕೆಂದರೆ ಆ ರಾಯನನ್ನು ಮದುವೆ ಆಗಲು ಸಿದ್ಧನಾಗಿ ನಿಂತಿರುವೆ. ಸೊಕ್ಕಿನ ಹೆಣ್ಣು, ನಿನ್ನನ್ನು ಸಾಯಿಸಿ ಸಂತೋಷ ಪಡುತ್ತೇನೆ. ಆ ರಾಯನ ಜೊತೆ ನಿನ್ನ ಮದುವೆ ಆಗಲು ಬಿಡುವುದಿಲ್ಲ. ಲೇ ರಜನಿ,
ಲೇ ಕಡ್ಗೌಡ, ಮಳೆ ಬಂದ್ರೆ ಮೇಯತೈತೆ, ಬೆಂಕಿ ಮುಟ್ಟಿದ್ರೆ ಕೈ ಸುಡುತ್ತ, ಈ ರಾಯನ ಹುಡುಗರ ಮುಟ್ಟಿದ್ರೆ ಈ ರಾಯನ ಹೆಂಡತಿ ರಜೆಯನ್ನು ಮುಟ್ಟಿದ್ರೆ ನನ್ನ ರೊಂಡಾನ ಕತ್ತರಿಸಿ ಬಿಡುತ್ತಾನ.
ಹೆಂಡತಿ ಯಾ ಯಾರಲೇ ನಿನ್ನ ಹೆಂಡತಿ? ನಾನು ಒಬ್ಬನೇ ಇದನ್ನೊಂದು ಹೆದರಿಸಿ ಇವರ ಕೊರಳಿಗೆ ತಾಳಿ ಕಟ್ಟುತ್ತೇನೆ ಅಂತ ಹೇಳ್ತೀಯಲ್ಲ, ಲೇ ಕಡಿಮೆ ಕುಲಕ ಹುಟ್ಟಿದ ಕೊಂಡೆ
ಲೇ ಗೌಡ, ಜಾತಿ ಎತ್ತರಲೇ ಮಗನ. ಈ ಕರ್ನಾಟಕದಾಗ ರಾಯಣ್ಣ ಹುಡುಗರಂದ್ರ ಜಬರ್ದಸ್ತ್ ಅವರ. ನಿನ್ನ ಎಲ್ಲ ಕಟ್ಟಿಗೆ ಜಾಡಿಸಂಗ ಜಾಡಿಸ ಬಿಡ್ತಾರ ನೋಡಿ ಗೌಡ. ಒಳ್ಳೆ ಮಾಡಿದ ಮೋಸನು, ರೈತರಿಗೆ ಮಾಡಿದ ಮೋಸನು ಒಪ್ಪಿಕೊಂಡು ಅವ್ರ ಹತ್ರ ಚೆನ್ನಾಗಿ ಕೇಳಿ ರೈತರ ಆಚರಣೆ ಬೆಟ್ಟ ಕೊಡ. ಎಲ್ಲ ಅಂದ್ರೆ ಈ ರಾಯಣ್ಣ ರಂಡನ ಕಡಿತಾನ. ಏ ನಿನ್ನ ಹೆಣದ ಮೇಲೆ ಆ ರೈತರ ಸಾಮ್ರಾಜ್ಯವನ್ನು ಕಟ್ಟತಾನ.
ರೈತರ ಸಾಮ್ರಾಜ್ಯ. ಲೇ ರಾಯ, ಪ್ರತಿಯೊಬ್ಬರ ಮನೆಯಲ್ಲಿ ಒಬ್ಬೊಬ್ಬರ ಹೆಣವನ್ನು ಕೆಡವಿ ಆ ರೈತರ ಹೆಣದ ಮೇಲೆ ನನ್ನದೇ ಆದ ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ಬಂದಿರುವ ಈ ಗೌಡನ ಹೆಣವನ್ನು ರೈತರ ಸಾಮ್ರಾಜ್ಯ ಕಟ್ಟುತ್ತೀಯಾ? ನಿನ್ನನ್ನು ಸಾಯಿಸಿ ನಿನ್ನ ಹೆಣದ ಜೊತೆ ಈ ರಜನಿ ಹೆಣವನ್ನು ಸಾಯಿಸಿ ಸಾಯಿಸದಿದ್ದರೆ ನನ್ನ ಹೆಸರು ವೆಂಕಟಗೌಡನೇ ಅಲ್ಲ.
ಗೌಡ, ನೂರಾರು ರೈತರ ಕೈ ತುತ್ತು, ಸಾವಿರಾರು ಕಣ್ಣಿನ ಆಶೀರ್ವಾದ, ಮೇಲಾಗಿ ಬಿಟ್ಟರಿಗೆ ಪಟ್ಟಣಾಗಿದ್ದ, ಕನ್ನಡನಲ್ಲಿ ಕ್ರಾಂತಿ ಜ್ಯೋತಿ ಹಚ್ಚಿದ ಆ ಕ್ರಾಂತಿಯವರ ಸಂಗೊಳ್ಳಿ ಬಲವನ್ನು ಹೊಂದಿದ ಈ ರೈತರ ಜೀವನ ಅಲ್ಲ. ಒಂದ ಕೂಲ ಕಿತ್ತುಕೊಳ್ಳಕ್ಕೂ ಸಾಧ್ಯವಿಲ್ಲ,
ಸಾಧ್ಯವಿಲ್ಲ. ಸಾಧ್ಯ ಆಗದ ಕೆಲಸವನ್ನು ನಾವು ಮಾಡಿ ಈ ಮೂರು ಮೂವತ್ತಾಳ್ಳಿಯಲ್ಲಿ ಇಟ್ಟುಕೊಂಡು ಬಂದವನು ನಾನು. ನನ್ನ ಮನೆಗೆ ಬಂದು ನನಗೆ ನಿಗರಾಡ್ತೇನೆ. ಸುತ್ತು ಹತ್ತು ಹಳ್ಳಿಯಲ್ಲಿ ಈ ವೆಂಕಟಗೌಡನ ಹವಾಗದೆ ಅಂದ್ರೆ ನಿನಗೆ ಗೊತ್ತಿಲ್ಲ
ಗೌಡ. ನಮ್ಮವ ನಮ್ಮವ ಅಂತ ಬಂಡಚಾರ ಮಾಡಿದಾರು.
ಲೇ ಗೌಡ,
ನಮ್ಮ ಹವ ನಮ್ಮ ಹವ ಅಂತ ಒಣ ಬಂಡಾಚಾರ ಮಾಡಬೇಡ.
ಈ ಹಾಲು ಮತದ ಹವ ಹೇಳ್ತೀನಿ, ಸ್ವಲ್ಪ ಕಿವಿಗೊಟ್ಟು ಕೇಳು. ನಿಮ್ಮ ತಾತ ಮುತ್ತಾತರ ಕಾಲದಿಂದ ಹಿಡಿದುಕೊಂಡು ನಿಮ್ಮ ಮಕ್ಕಳು ಮರ ಮಕ್ಕಳು ಗಿರಿ ಮಕ್ಕಳು ತೀರಿ ಹೋದರು. ಈ ಹಾಲು ಮತದ ಹವ ನಿಲ್ಲುವುದಿಲ್ಲ. ಯಾಕಂದ್ರೆ ಈ ಭೂಮಿ ಹುಟ್ಟಿದ ನಾಗಿಂದಲೇ ಹಿಡಿದು ಈ ಭೂಮಿ ಮುಳುಗುವರೆಗೂ ಈ ಹಾಲು ಮತದ ಹವ ನಿಲ್ಲುವುದಿಲ್ಲ. ತಿಳಿದುಕೊಂಡ ಬಾಳಿದರೆ ಗೌಡ ಒಳ್ಳೆಯದಾಗುತ್ತೆ. ತಿರುಗಿ ಬಿದ್ದರೆ ಈ ಹಾಲು ಮತದ ಹುಲಿ ಬರುತ್ತೆ.
ಹಾಲು ಮತದ ಹುಲಿ. ಲೇ ಗೌಡ, ನೆನೆಸಿಕೊಳ್ಳಲೇ ಆ ನಿನ್ನ ಮಣಿದೇವರನ್ನ. ಜೈ ರಾಯಣ್ಣ.
ರಾಯ, ಇವನ ಹೆಣವನ್ನು ಹೊತ್ತಿಕೊಂಡು ಹೋಗೋಣ ನಡಿ. ಯಾರಿಗೂ ಕಾಣದಾಗಿ ಕಾಡಲ್ಲಿ ಒಗೆದು ಬರೋಣ. ಹದ್ದು ಕಾಯಿಗಳು ತಿಂದು ತಿಂದು ತಿನ್ನಲಿ ಈ ಕಾಮುಕನ ದೇಹವನ್ನು.
ನಮ್ಮನ್ನೆಲ್ಲ ಬಂದುಗುಡಿಸಿದ ಆ ಭಗವಂತನನ್ನ ಪ್ರಾರ್ಥಿಸೋಣ.
ಗುರು ಬಸವೇಶ ಮಂಗಲವ, ಬಸವೇಶ ಮಂಗಲವ, ಮಂಗಲ ಮಾಡುವೆ ಅಂಗಜಾರ, ಮಂಗಲ ಮಾಡುವೆ ಅಂಗಜಾರ, ಲಿಂಗಕ್ಕೆ ವಾಹನ ನೆನೆಸಿ ಗುರು ಬಸವೇಶ ಗುರುವಿನ ಮಂಗಲವ, ಬಸವೇಶ ಗುರುವಿನ ಮಂಗಲವ. ವೇದಾಗಮಕ್ಕೆಲ್ಲ ಆದಿಯು ಬಸವನಿ, ವೇದಾಗಮಕ್ಕೆಲ್ಲ ಆದಿಯು ಬಸವನಿ, ಬೇದರೈತ ನಿನ್ನ ಪಾದವನಂದಿನ, ಬೇದರೈತ ಪಾದವನಂದಿನ ಬಾಧೆಯ ಪರಿಹರಿಸಲು ಗುರು ಬಸವೇಶ ಬೆಳಗುವೆನ ಮಂಗಲವ, ಬಸವೇಶ ಬೆಳಗುವೆನ ಮಂಗಲವ. ಕಲ್ಯಾಣಪುರದೋಳು ಚುಲ್ಲ ಜನರನ್ನೆಲ್ಲ, ಕಲ್ಯಾಣಪುರದೋಳು ಚುಲ್ಲ ಜನರನ್ನೆಲ್ಲ, ನಿಲ್ಲದೆ ಓಡಿಸಿ ಬಿಜನ್ನ ಸೋಲಿಸಿ, ನಿಲ್ಲದೆ ಬಿಜಣ್ಣ ಸೋಲು ಅಲ್ಲಂ ಪ್ರಭುವಿನ ಐಕ್ಯನಾದ ಗುರು ಬಸವೇಶ ಬೆಳಗುವೆನ ಮಂಗಳವ, ಬಸವೇಶ ಬೆಳಗುವೆನ ಮಂಗಳವ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ. ಶ್ರೀ ಲಕ್ಷ್ಮೀ ದೇವಿ ಮಹಾರಾಜ್ ಕಿ, ಶ್ರೀ ಲಕ್ಷ್ಮೀ ದೇವಿ ಮಹಾರಾಜ್ ಕಿ ಜೈ. ಮಂಗಳಂ ಜಯ ನಮಃ ಪಾರ್ವತಿ ಪತಿ ಶಿವ.
ಹಲೋ, ನಮ್ಮ ಅಕ್ಕನಾದ ರುಕ್ಮವ್ವ ಮುರುಗೋಡ ಹಾಗೂ ನಮ್ಮ ದೊಡ್ಡವನಾದ ಯಲ್ಲವ್ವ ಗುಡ್ಜಿ ಇವರ.